Sandalwood ಕ್ರೀಡೆ ಮತ್ತು ಸಾಂಸ್ಕೃತಿಕ ಒಕ್ಕೂಟ ಚಿತ್ರರಂಗದಲ್ಲಿ ಅಂದರೆ ಎಷ್ಟೋ ವರ್ಷಗಳ ನಂತರ ಈ ಥರ ಒಂದು ಕ್ರೀಡೆಗೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ತಾ ಇರೋದು ನಿಜವಾಗ್ಲೂ ತುಂಬ ಸಂತೋಷಕರವಾದಂಥ ಸುದ್ದಿ ಇದು. ಚಿತ್ರರಂಗದಲ್ಲಿ ಬರೀ ನಮ್ಮ ಚಿತ್ರಗಳು ಮಾಡ್ತಾ ನಾವು ಪ್ರೇಕ್ಷಕರಿಗೆ ಮನೋರಂಜನೆ ಕೊಡ್ತಾಯಿದ್ವಿ. ಇದ್ರ ಜೊತೆಯಲ್ಲಿ ಈ ಕ್ರೀಡೆ ಮತ್ತು ಈ ಸಾಂಸ್ಕೃತಿಕ ಕಾರ್ಯಕ್ರಮ ಮುಂಚೆ ಅಣ್ಣವರಿದ್ದಾಗ, ಅಂಬರೀಷ್ ಅವರಿದ್ದಾಗ, ವಿಷ್ಣು ಸರ್ ಇದ್ದಾಗ ಎಲ್ಲರೂ ತುಂಬಾ ನೀವೆಲ್ಲ ನೋಡಿರ್ತೀರ, ಮ್ಯೂಸಿಕಲ್ ನೈಟೆಲ್ಲ ಮಾಡ್ತಾಯಿದ್ರು. ಈಗ ಅದೆಲ್ಲ ಮನೋರಂಜನೆಗೆ. ಸೊ ಈಗ ಕ್ರೀಡೆ ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ದಾರೆ. ನಿಜವಾಗ್ಲೂ ತುಂಬ ಸಂತೋಷದ ವಿಷಯ. ಯಾಕಂದರೆ ಇದೊಂದು ಸೋಷಿಯಲ್ ಕಾಸ್ಗೋಸ್ಕರ. ಈ ಸೋಷಿಯಲ್ ಕಾಸ್ ಚಿತ್ರರಂಗದಲ್ಲಿ ಸುಮಾರು ಕಾರ್ಯ ಕಾರ್ಮಿಕರಾಗ್ಬೋದು, ಕಲಾವಿದರಾಗ್ಬೋದು, ನೊಂದಂಥ ಹಲವಾರು ಕಲಾವಿದರಿಗೆ ಕಲಾವಿದರು ವಯಸ್ಸಾಗಿರೋರು ತುಂಬ ಜನ ಇದ್ದಾರೆ. ಸೊ ಅವರಿಗೆಲ್ಲ ಈ ಒಂದು ಒಕ್ಕೂಟ ನೆರವಾಗಿ ನಿಲ್ತಾ ಇರೋದು ತುಂಬ ಸಂತೋಷವಾದಂಥ ವಿಷಯ. ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಈ ಕ್ರೀಡೆ ಕಾರ್ಯಕ್ರಮ ನಡೀತಾ ಇದೆ. ಚಿತ್ರರಂಗದ ಎಲ್ಲರೂ ಭಾಗವಹಿಸ್ತಾರೆ, ನಾನು ಭಾಗವಹಿಸ್ತೀನಿ, ನೀವು ಬನ್ನಿ. ಒಳ್ಳೆಯದಾಗಲಿ, ಹೀಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇರಿ, ನಾನು ನಿಮ್ಮ ಜೊತೆಲಿರ್ತೀನಿ. Thank you very much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷಿತಾ ಬೋಪಯ್ಯ. ಸೊ ಸ್ಯಾಂಡ್ಲ್ವುಡ್ ಕ್ರೀಡೆ ಮತ್ತು ಸಾಂಸ್ಕೃತಿಕ ಒಕ್ಕೂಟ ಸೊ ವತಿಯಿಂದ ನಾವು ಒಂದು ಸ್ಯಾಂಡ್ಲ್ವುಡ್ ಕಪ್ ಅಂತ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಫಸ್ಟ್ ಟೈಮ್ ನಡೆಸ್ತಾ ಇದ್ದೀವಿ. ಸೊ ಆಗಸ್ಟ್ ಟ್ವೆಂಟಿ ಫಿಫ್ತ್ ಬಂದುಬಿಟ್ಟು ಲೋಗೋ ಲಾಂಚ್ ಇರುತ್ತೆ. ಹಾಗೆ next month twenty eight twenty nine match ಇರುತ್ತೆ. ಇದೊಂದು ಒಳ್ಳೆ ಕಾಸ್ಗೋಸ್ಕರ ನಾವೆಲ್ಲರೂ ಸೇರಿಕೊಂಡು ಆಟ ಆಡ್ತಾ ಇದ್ದೀವಿ. ಸೊ ಎಲ್ಲ ಆರ್ಟಿಸ್ಟು ಮುಂದೆ ಬಂದು ಆಟ ಆಡಬೇಕು, ಹಾಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲರೂ ಬಂದು ಮ್ಯಾಚ್ ನೋಡಿ. ಇದು ಸುಮ್ಮನೆ ನಾವು ಹೆಸರಿಗೋಸ್ಕರ ಮಾಡ್ತಾ ಇರೋಂಥ ಒಂದು ಟೂರ್ನಮೆಂಟ್ ಅಲ್ಲ. ಇವಾಗ ಇಂಡಸ್ಟ್ರಿಯಲ್ಲಿ ಒಂದು ಟೆಕ್ನಿಷಿಯನೇ ಆಗಿರಲಿ, ಪ್ರೊಡ್ಯೂಸರೇ ಆಗಿರಲಿ, ಆರ್ಟಿಸ್ಟ್ ಆಗಿರಲಿ, ಡೈರೆಕ್ಟ್ರೇ ಆಗಿರಲಿ, ಯಾರೇ ಆಗಿರಲಿ, ತುಂಬ ಕಷ್ಟದಲ್ಲಿರೋರಿಗೆ, ಸೊ ಮೆಡಿಕಲಿ ಆಗಿರಲಿ, ಏನೇ ಒಂದು ಕಾಸ್ಗೋಸ್ಕರ, ಸೊ ಅದರಲ್ಲಿ ಬರೋ ಒಂದು ಅಮೌಂಟಿಂದ ನಾವು ಹೆಲ್ಪ್ ಮಾಡೋಣ ಅಂತ ಒಂದು ವಂಡರ್ಫುಲ್ ಕಾಸ್ ಇದು. ಸೊ ಅದಕ್ಕೋಸ್ಕರ ಆಟ ಆಡ್ತಾ ಇದ್ದೀವಿ. ಹಾಗೆ ಎಲ್ಲ ಆರ್ಟಿಸ್ಟ್ ಬಂದು ಒಂದು ಮಿಂಗಲ್ ಆಗೋಕ್ಕೆ ಆಗಲಿ, ಕಾಂಟ್ಯಾಕ್ಟ್ ಬಿಲ್ಡ್ ಆಗೋಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾವೆಲ್ಲರೂ ಸೇರ್ಕೊಂಡು ಇದನ್ನ ಮಾಡ್ತಾ ಇದ್ದೀವಿ. So all the best for everyone. ಹಾಗೆ ನೀವೆಲ್ಲರೂ ಬಂದು ನಮ್ಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ.
ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ನಡೀತಾ ಇದೆ. ಇದರ ವಿಶೇಷ ಏನು ಅಂತಂದರೆ, ಕನ್ನಡ ಚಿತ್ರರಂಗದ ನಿರ್ಮಾಪಕರ ಸಂಘ ಹಾಗೂ ಚೇಂಬರ್ ವತಿಯಿಂದ ಈ ಟೂರ್ನಮೆಂಟನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಈ ಟೂರ್ನಮೆಂಟಲ್ಲಿ ಆಡ್ತಾ ಇರೋರು ಕನ್ನಡ ಚಿತ್ರರಂಗದ ಕಲಾವಿದರು ಒಟ್ಟಾಗಿ ಸೇರ್ತಾ ಇದ್ದಾರೆ. ಇದರ ಉದ್ದೇಶ ಬಂದು ಬಹಳಷ್ಟು ಮುಖ್ಯವಾದದ್ದು ಹಾಗೂ ಒಳ್ಳೆಯ ಕಾರಣಕ್ಕಾಗಿ ಇದನ್ನು ಮಾಡ್ತಾ ಇದ್ದಾರೆ. ಸ್ಯಾಂಡಲ್ವುಡ್ ಕ್ರೀಡೆ ಮತ್ತು ಸಾಂಸ್ಕೃತಿಕ ಒಕ್ಕೂಟದಿಂದ ಈ ಟೂರ್ನಮೆಂಟಲ್ಲಿ ಬಂದಿರುವ ಹಣವನ್ನು ಒಟ್ಟಾರೆ ಕನ್ನಡ ಚಿತ್ರರಂಗದಲ್ಲಿರುವಂಥ ಟೆಕ್ನಿಷಿಯನ್ಸ್ಗಳಾಗಿರ್ಬೋದು, ಕಲಾವಿದರಾಗಿರ್ಬೋದು, ಮತ್ತು ಯಾರೇ ಚಿತ್ರರಂಗದ ಒಳಗಡೆ ಇರೋರಿಗೆ ತೊಂದರೆ ಆದಲ್ಲಿ ಅವರಿಗೆ ಧನ ಸಹಾಯ ಮಾಡುವಂಥ ಒಂದು ಒಳ್ಳೆಯ ಉದ್ದೇಶದಿಂದ ಈ ಬ್ಯಾಡ್ಮಿಂಟನ್ ಟೂರ್ನಮೆಂಟನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಕನ್ನಡ ಚಿತ್ರರಂಗದ ಎಲ್ಲರೂ ಅವತ್ತು ನಾವಲ್ಲಿ ಭಾಗಿಯಾಗ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬನ್ನಿ. ಈ ಒಂದು ಒಳ್ಳೆಯ ಕಾರಣಕ್ಕೆ ನಿಮ್ಮಿಂದನೂ ಸಹಾಯ ಪ್ರೋತ್ಸಾಹ ಸಿಗಲಿ.
ಎಲ್ಲ ಕನ್ನಡದ ಕಲಾಬಂಧುಗಳಿಗೆ ನಿಮ್ಮ ಮಿಮಿಕ್ರಿ ಗೋಪಿ ಮಾಡುವಂತ ನಮಸ್ಕಾರಗಳು. ಆತ್ಮೀಯರೇ, ನಮ್ಮ ಸ್ಯಾಂಡಲ್ವುಡ್ ಆ, ಕ್ರೀಡಾ ಮತ್ತು ಸಾಂಸ್ಕೃತಿಕ ಒಕ್ಕೂಟದಿಂದ ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕು ಕೋರಮಂಗಲದ ಇಂಡೋರ್ ಸ್ಟೇಡಿಯಂ ಅಲ್ಲಿ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಸೀಸನ್ ಒನ್ ನಡೀತಾ ಇದೆ. ಈ ಒಂದು ಟೂರ್ನಮೆಂಟ್ ಅಲ್ಲಿ ನಮ್ಮ ಕನ್ನಡದ ಎಲ್ಲ ಸೆಲೆಬ್ರಿಟೀಸು, ಎಲ್ಲ ಹೆಸರಾಂತ ದಿಗ್ಗಜರು, ನಟರು, ನಟಿಯರು, ಮ್ಯೂಸಿಕ್ ಡೈರೆಕ್ಟರ್ಸ್ ಇರ್ಬೋದು, ಎಲ್ಲ ನಮ್ಮ ಕನ್ನಡ ಚಿತ್ರರಂಗದ ಎಲ್ಲ ಮಹನೀಯರು, ಗಣ್ಯರು, ನಟರು, ನಟರು ಎಲ್ಲರೂ ಬಂದು ಈ ಒಂದು ಟೂರ್ನಮೆಂಟ್ ಅಲ್ಲಿ ಭಾಗವಹಿಸ್ತಾರೆ, ಆಟ ಆಡ್ತಾರೆ. ಆಮೇಲೆ ಇನ್ನೊಂದು ವಿಶೇಷವಾದದ್ದು ಏನಪ್ಪ ಅಂದ್ರೆ, ಏನ್ ಆಟ ಆಡ್ಬಿಡ್ತಾರೆ, ಏನು ಇದು ಅಂತ ತಿಳ್ಕೊಳ್ಬೋದು. ನಿಮ್ಗೆ ಅನ್ಸ್ಬೋದು, ಆ, ಏನು ಟೂರ್ನಮೆಂಟ್ ಮಾಡ್ತಾ ಇದ್ದಾರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸ್ಯಾಂಡಲ್ವುಡ್ ಕ್ರೀಡಾ ಮತ್ತು ಸಾಂಸ್ಕೃತಿಕ ಒಕ್ಕೂಟ, ಏನ್ ಲಾಭ ಇದೆ ಇದರಿಂದ ಅಂತ. ಲಾಭ ಇದೆ. ಏನು ಅಂತ ಹೇಳಿದ್ರೆ, ಇದರಿಂದ ಬಂದಂತ ಧನ ಸಹಾಯ ಅಥವಾ ಹಣ ಆಗಿರ್ಬೋದು, ಇದನ್ನ ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ಒಕ್ಕೂಟ ಅಂದ್ರೆ ಅದು ಕಾರ್ಮಿಕರ ಒಕ್ಕೂಟ, ಟೆಕ್ನಿಷಿಯನ್ನು, ನಟರು, ನಟಿಯರು, ಸಿಂಗರ್ಸು ಎಲ್ಲರ ಒಕ್ಕೂಟದಲ್ಲಿ ಯಾರು ಸಂಕಷ್ಟದಲ್ಲಿ ಇರ್ತಾರೋ ಅವರಿಗೆ ಇಲ್ಲಿ ಬಂದಂತಹ ಒಂದು ಹಣದಿಂದ ಸಹಾಯ ಮಾಡುವಂತ ಒಂದು ಆ, ಉದ್ದೇಶನ ಇಟ್ಕೊಂಡಿರೋದ್ರಿಂದ ಈ ಒಂದು ನಮ್ಮ ಸ್ಯಾಂಡಲ್ವುಡ್ ಕ್ರೀಡಾ ಮತ್ತು ಸಾಂಸ್ಕೃತಿಕ ಒಕ್ಕೂಟಕ್ಕೆ ಶುಭವಾಗಲಿ. ಎಲ್ಲರೂ ಕೂಡ ಇದನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಎಲ್ಲ ಕನ್ನಡದ ಕಲಾಬಂಧುಗಳು, ನಾನು ಕೂಡ ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತೀನಿ, ಪ್ರೋತ್ಸಾಹ ಮಾಡ್ತೀನಿ, ನೀವು ಪ್ರೋತ್ಸಾಹಿಸಿ. ಎಲ್ಲ ಕನ್ನಡದ ಮನಸ್ಸುಗಳಿಗೆ ಮತ್ತೊಮ್ಮೆ ನಿಮ್ಮ ಮಿಮಿಕ್ರಿ ಗೋಪಿ ಮಾಡುವಂತ ನಮಸ್ಕಾರಗಳು. ಧನ್ಯವಾದ.